ಹೇಗಿದ್ದೀರಲ್ಲ? ಅಷ್ಟಲ ಸೂಪರ್ ಆಗಿರಿ. ಪೌಡರ್ ಹಚ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೀರಾ. 23ಕ್ಕೆ ಎಲ್ಲರೂ ಪೌಡರ್ ಹಚ್ಕೊಂಡ್ಬಿಡಿ, ಎಲ್ಲಿ ಬೇಕಾದ್ರೆ ಹಚ್ಕೊಳ್ಳಿ, ಅದು ಕೇಳಲ್ಲ. ಓಕೆ, ನೀವೆಲ್ಲರೂ ಬಂದು ದಯವಿಟ್ಟು ನಮ್ಮ ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡ್ತೀರಾ ಡೆಫಿನೆಟ್ ಆಗಿ, ಸ್ಟಾರ್ಟ್ ಟು ಎಂಡಿಂಗ್ವರೆಗೂ, ಶುಭಂವರೆಗೂ. ಯಾಕೆಂದರೆ complete comedy oriented cinema. And ಈ ಚಿತ್ರದಲ್ಲಿ ಈಗಾಗಲೇ ನೋಡಿದಿರ, ಒಂದು ಹಾಡು ಬಂತು. ಹಾಡಲ್ಲಿ ಎಷ್ಟು ಜನ ಕಲಾವಿದರಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ನಗಿಸ್ತಾರೆ, ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ. ನಾನು ಪದೇ ಪದೇ ಹೇಳೋ ಅವಶ್ಯಕತೆನೇ ಇಲ್ಲ. ಸೊ ಹಾಗಾಗಿ 23ಕ್ಕೆ ಬನ್ನಿ, 23ರಿಂದ 100 ದಿನಗಳ ಕಾಲ ಎಂಟರ್ಟೈನ್ಮೆಂಟ್ ತಗೊಳ್ಳಿ. ಒಟ್ಟು 100 ಡೇಸ್ ಆಗ್ಬೇಕು ನಮ್ಮ ಸಿನಿಮಾ ಅಷ್ಟೇ.
ನಿಜವಾಗಿ.
ಯಾಕೆಂದರೆ ನಾವು ಸುಮಾರು ವರ್ಷಗಳಿಂದ ಕನ್ನಡ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಿದ್ವಿ, ಯಾಕೆ ನಮ್ಮ ಜನ ಕನ್ನಡ ಸಿನಿಮಾಗೆ ಬರ್ತಿಲ್ಲ, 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 ಬರ್ತಿಲ್ಲ ಅಂತ. ಆದರೆ ನನ್ನ ಆತ್ಮೀಯ ಗೆಳೆಯರಿಬ್ಬರ ಸಿನಿಮಾ ಇವತ್ತು ರಿಲೀಸ್ ಆಯಿತು ನಿನ್ನೆ ಮೊನ್ನೆ. ಒಂದು ಭೀಮಾ, ಮತ್ತೊಂದು ಕೃಷ್ಣಂ ಪ್ರಣಯಂ ಸಖಿ. ಅಂದರೆ ನಮ್ಮ ದುನಿಯಾ ವಿಜಯ್ ಅವ್ರದ್ದು ಹಾಗೂ ನಮ್ಮ ಗಣೇಶ್ ಅವ್ರದ್ದು. ಎರಡಕ್ಕೂ ಕೂಡ ನಮ್ಮ ನೋವನ್ನು ಅರ್ಥ, ನಮ್ಮ ಚಿತ್ರರಂಗದ ನೋವನ್ನು ಅರ್ಥಕೊಂಡಂಥ ನಮ್ಮ ಜನ ಮತ್ತೊಮ್ಮೆ ಥಿಯೇಟ್ರಿಗೆ ನುಗ್ಗಿ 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 ಬರ್ತಾ ಇರೋದು ನೋಡಿ ತುಂಬ ಖುಷಿಯಾಗೋಯ್ತು. ಯಾಕೆಂದರೆ ನಮ್ಮ ಕರ್ನಾಟಕ ಜನ ಯಾವತ್ತೂ ನಮ್ಮನ್ನು ಕೈ ಬಿಟ್ಟಿಲ್ಲ, ಅವ್ರು ಬಿಡೋದು ಇಲ್ಲ ಅಂತ ಎರಡು ಚಿತ್ರಗಳಿಂದ ಗೊತ್ತಾಗಿದೆ. ಎಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ಎರಡೂ ಚಿತ್ರಗಳು ಕೂಡ ತುಂಬ ಹೌಸ್ಫುಲ್ ಹೋಗ್ತಾ ಇದೆ. ಇದು ನಾನು ಹೆಮ್ಮೆಯಿಂದ ಹೇಳ್ಕೊತಿರೋದು. ನಮ್ಮ ಕನ್ನಡ ಚಿತ್ರರಂಗ, ನಮ್ಮ ಕನ್ನಡ ಸಿನಿಮಾಗಳು ಹಾಗೂ ನಮ್ಮ ಕನ್ನಡ ಚಿತ್ರದ ಬಗ್ಗೆ ನೀವಿಟ್ಟಿರುವಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ, ನೀವು ಯಾವತ್ತೂ ಕೈ ಬಿಡೋದಿಲ್ಲ ಅಂತ. ಹಾಗಾಗಿ ನಿಮ್ಮ ಪ್ರೀತಿಯನ್ನು ಮತ್ತು ನಿಮ್ಮ ಬರುವಿಕೆಯನ್ನು ನಮ್ಮ ಪೌಡರ್ ಚಿತ್ರ 23ಕ್ಕೆ ಅದೇ ನಿರೀಕ್ಷೆಯನ್ನು ನಾವು ಕೂಡ ಮಾಡ್ತಿರ್ತೀವಿ. ದಯವಿಟ್ಟು ಇಡೀ ಕುಟುಂಬ ಸಮೇತ ಬನ್ನಿ. ಇಡೀ ಕುಟುಂಬ ಗೋಸ್ಕರನೇ ಈ ಸಿನಿಮಾ ಮಾಡಿರೋದು. ಹಾಗಾಗಿ ನಿಮ್ಮ ಬರುವಿಕೆಯನ್ನು ಪ್ರತಿ ಥಿಯೇಟರ್ಗೆ ಬಂದು ನಾವು ನಿಮ್ಮನ್ನು ಸ್ವಾಗತ ಮಾಡ್ತೀವಿ, ನಿಮ್ಮೆಲ್ಲರನ್ನ ಬರಮಾಡ್ಕೊಳ್ತೀವಿ. ನೋಡೋದನ್ನ ಮರಿಬೇಡಿ. ನೋಡ್ತೀರಲ್ಲ? Thank you.
Thank you, Ravishankar.